ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತು ಬುಧವಾರ, ಇವತ್ತಿಂದು ಬುಧವಾರ ಸ್ನೇಹಿತರೆ, ಇಪ್ಪತ್ತೆಂಟು ಜಿಲ್ಲೆಗೆ ಗೃಹಲಕ್ಷ್ಮಿ ನಾಲ್ಕು ಸಾವಿರ ರೂಪಾಯಿ, ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಜಮಾ ಆಗ್ತಿರುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ. ಇಲ್ಲಿ ನಾನು ನಿಮಗೆ ಇಲ್ಲಿ ಮೈನಾಗಿ ಹೇಳ್ತೀನಿ, ವಿಡಿಯೋವನ್ನು ಕೊನೆವರೆಗೂ ನೋಡಿ, ವಿಡಿಯೋವನ್ನು ಕೊನೆವರೆಗೂ ನೋಡಿ. ಯಾಕೆ ಹೇಳ್ತಾ ಇದ್ದೀನಿ ವಿಡಿಯೋನ ಕೊನೆವರೆಗೂ ನೋಡಿ ಅಂತಂದರೆ ನಿಮಗೆ ಅರ್ಥ ಆಗಲ್ಲ, ನೀವು ಮಧ್ಯೆ ಸ್ಕಿಪ್ ಮಾಡಿ ನೋಡಿಬಿಡ್ತೀರ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ದಯವಿಟ್ಟು ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಶುರು ಮಾಡಿ ಇವತ್ತೊಂದು ವಿಡಿಯೋನ. ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ರು, ಹಣ ಬರ್ತಾ ಇಲ್ಲ. ವೀಕ್ಷಕರೇ, ನಾನು ನಿಮಗೊಂದು ಒಂದು ಸಿಂಪಲ್ ಆಗಿರುವಂಥ ಮಾಹಿತಿಯನ್ನು ಕೊಡ್ತೀನಿ. ಸಿಂಪಲ್ ಆಗಿರುವಂಥ ಮಾಹಿತಿ, ಹಣ ಬರ್ತಾ ಇಲ್ಲ ವೀಕ್ಷಕರೇ. ಇಲ್ಲಿ ಹಣ ಬರ್ತಾ ಇಲ್ಲ ಅಂದ ತಕ್ಷಣ ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಸ್ನೇಹಿತರೆ. ಇಲ್ಲಿ ಒಂದು ವಿಚಾರವನ್ನು ಹೇಳ್ತೀನಿ ವೀಕ್ಷಕರೇ, ತುಂಬ ಒಂದು ಮೇಯ್ನ್ ಆಗಿರುವಂಥ ಪಾಯಿಂಟನ್ನು ನೀವು ಮರೀತಿದ್ದೀರಾ. ಹಾಗಾದರೆ ಆ ಪಾಯಿಂಟ್ ಆದರೂ ಏನು, ಇಲ್ಲಿ ನೀವು ಮರೀತಿರುವಂಥ ಪಾಯಿಂಟ್ ಆದರೂ ಏನು, ಪ್ರಾಬ್ಲಮ್ ಆದರೂ ಏನು ಅಂತ ಇಲ್ಲಿ ಇಲ್ಲಿ ನಾನು ನಿಮಗೊಂದು ವಿ ವಿಚಾರವನ್ನು ಕೇಳ್ತೀನಿ. ಆ ಪಾಯಿಂಟ್ ಆದರೂ ಏನು ಅಂತ ಇಲ್ಲಿ ನಾನು ನಿಮಗೆ ಏನು ಸ್ನೇಹಿತರೆ ಕೇಳ್ತೀನಿ. ಸ್ನೇಹಿತರೆ, ಆ ಪಾಯಿಂಟ್ ಆದರೂ ಏನಪ್ಪ ಅಂತಂದರೆ, ಇಲ್ಲಿ ಕೆಲವರು ಇವಾಗ ನನ್ನ ಹತ್ರ ಕೇಳ್ತಾರೆ, ಸರ್ ಪಾಯಿಂಟ್ ಏನು, ಪಾಯಿಂಟ್ ಏನು ಅಂತ ಇಲ್ಲಿ ಹೇಳಿ. ಎಸ್, ನೀವು ಇಲ್ಲಿ ಪ್ರಾಬ್ಲಮ್ ಮಾಡ್ಕೊಳ್ತಿರುವಂಥ ಒಂದೊಂದೇ ಪಾಯಿಂಟನ್ನು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಒಂದು, ನಿಮ್ಮ ಒಂದು ಫೋನ್ ನಂಬರ್, ಹಳೆ ಫೋನ್ ನಮಗೆ ಹಳೆ ಫೋನ್ ನಂಬರ್ಗೆ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಅಥವಾ ಬೇರೆ ಯಾವುದೇ ಯೋಜನೆಯ ಒಂದು ಏನು ಆಲ್ಮೋಸ್ಟ್ ಒಂದು ಅಪ್ಲಿಕೇಶನ್ ಹಾಕುವಾಗ ಲಿಂಕ್ ಮಾ ಲಿಂಕ್ ಮಾಡಿರ್ತೀರ. ಆ ಒಂದು ಲಿಂಕ್ ಮಾಡಿರುವ ಏನು ಆ ಒಂದು ಆಲ್ಮೋಸ್ಟ್ ಹೇಳಬೇಕಂತಂದರೆ ಆ ಒಂದು ಒಂದು ಫೋನ್ ನಂಬರ್ಗೆ ಲಿಂಕ್ ಮಾಡಿದ್ದೀರಾ ಅಂತ ಇಟ್ಕೊಳ್ಳಿ. ಏನು ನಿಮ್ಮ ಮೊದಲನೇ ಫೋನ್ ನಂಬರ್ಗೆ, ಅಂದರೆ ಹಳೆ ಫೋನ್ ನಂಬರ್ಗೆ ಲಿಂಕ್ ಮಾಡಿದ್ದೀರಾ. ಆ ಒಂದು ಹಳೆ ಫೋನ್ ನಂಬರ್ಗೆ ಲಿಂಕ್ ಮಾಡಿರುವಂಥ ಫೋನ್ ನಂಬರ್ ಇವಾಗ ಆ ಹಳೆ ನಂಬರನ್ನು ಚೇಂಜ್ ಮಾಡಿ ಬಿಸಾಕಿ ಹೊಸ ಫೋನ್ ನಂಬರ್ನ ತಗೊಂಡಿದ್ದೀರಾ. ಇಲ್ಲಿ ಪ್ರಾಬ್ಲಮ್ ಆಗುವಂಥದ್ದು ಏನಿಲ್ಲ. ನಿಮಗೆ ಚೆಕ್ ಮಾಡುವಾಗ ಅಲ್ಲಿ ಸರ್ಕಾರ ಹಣ ಹಾಕುವಾಗ ಚೆಕ್ ಮಾಡುತ್ತೆ, ಅಲ್ಲಿ ನಿಮ್ಗೆ ಗೊತ್ತಾಗತ್ತೆ ಇದು ಅವರ ಫೋನ್ ನಂಬರ್ ಅಲ್ಲ, ಇದು ಚೇಂಜ್ ತೋರಿಸ್ತಾ ಇದೆ, ಇಲ್ಲಿ ಪ್ರಾಬ್ಲಮ್ ಆಗುತ್ತೆ, ಈ ರೀತಿ ಮಾಡಿದರೆ ಪ್ರಾಬ್ಲಮ್ ಆಗುತ್ತೆ ಅಂತ ಇಲ್ಲಿ ಪ್ರಾಬ್ಲಮ್ ಆಗುತ್ತೆ. ನಮಗೆ ನಿಮಗೆ ನಾ ಹೇಳುವಂಥದ್ದು ಇಷ್ಟೇ, ನೀವು ಆ ರೀತಿ ಪ್ರಾಬ್ಲಮನ್ನು ಮಾಡಲಿಕ್ಕೆ ಹೋಗಬೇಡಿ. ಆ ರೀತಿ ಪ್ರಾಬ್ಲಮ್ ಮಾಡುವ ಹಾಗಿಲ್ಲ. ಫಸ್ಟ್ ಆಫ್ ಆಲ್ ಹೇಳಬೇಕಂತಂದರೆ, ಯಾಕಪ್ಪ ಅಂತಂದರೆ ನಾನು ಒಂದು ವಿಚಾರವನ್ನು ಹೇಳ್ತೀನಿ. ಕೆಲವರು ಇಲ್ಲಿ ಹಣ ಪಡ್ಕೊಳ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಜನ ಎಷ್ಟೋ ಇಲ್ಲಿ ನನ್ನ ಹತ್ರ ಕೇಳ್ತಿರುವಂಥದ್ದು, ಸರ್ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ. ಒಂದು ವಿಚಾರ ನಾನು ಹೇಳುವಂಥ ಸ್ಟೆಪ್ಸನ್ನು ಒಂದೊಂದನ್ನೇ ಫಾಲೋ ಮಾಡ್ತಾ ಬನ್ನಿ. ಮತ್ತು ಇ ಕೆ ವೈ ಸಿಯನ್ನು ಕೆಲವರು ತುಂಬ ಅಂದರೆ ತುಂಬ ಜನ, ಕೆಲವರಂತಲ್ಲ, ಇ ಕೆ ವೈ ಸಿಯನ್ನು ನೈಂಟಿ ಪರ್ಸೆಂಟ್ ಜನ ಇಲ್ಲಿ ಇ ಕೆ ವೈ ಸಿ ಹಣ ಪಡ್ಕೊಳ್ತಾ ಇಲ್ಲ.
ಇ ಕೆ ವೈ ಸಿಯಿಂದನೇ ಕೂಡ ಹಣ ಬರ್ತಾ ಇಲ್ಲ ಕೆಲವರಿಗೆ. ನಾನು ನಿಮ್ಗೆ ಒಂದು ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ ನೀವು. E K Y C is a very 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 important. E K Y ಸಿಯನ್ನು ನೀವು ಮಾಡಿಲ್ಲ ಅಂತ ಅಂದರೆ ಒಂದು ವಿಚಾರ ಒಂದು ಸಿಂಪಲಾಗಿ ಹೇಳ್ತೀನಿ, ನೀವು ಇ ಕೆ ವೈ ಸಿ ಮಾಡಿಲ್ಲ ಅಂತ ಇಟ್ಕೊಳ್ಳಿ, ದಯವಿಟ್ಟು ನಿಮ್ಗೆ ನಯಾ ಪೈಸಾ ಹಣ ಬರಲ್ಲ. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ? ಇ ಕೆ ವೈ ಸಿ ಮಾಡಿಲ್ಲ ಅಂತಂದ್ರೆ ಒಂದು ರೂಪಾಯಿ ಹಣ ಬರಲ್ಲ. ಹಾಗಾದ್ರೆ ಹೌದಾ, ಒಂದು ರೂಪಾಯಿ ಹಣ ಬರಲ್ಲ ಹೌದಾ? ಯಾ, ಡೆಫಿನೆಟ್ ಆಗಿ ಒಂದು ರೂಪಾಯಿ ಹಣ ಬರಲ್ಲ. ಯಾಕಪ್ಪ ಅಂತಂದರೆ E K Y C is a very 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 important. E K Y ಸಿನ ನೀವು ಮಾಡಿ ಒಂದು ಸತಿ ನೀವು ನೋಡಿ ಬೇಕಾದರೆ ಇ ಕೆ ವೈ ಸಿ ಎಷ್ಟು ನಿಮಗೆ ಹೆಲ್ಪ್ ಮಾಡುತ್ತೆ. ಇ ಕೆ ವೈ ಸಿ ಹಣ ಬರಲಿಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ. ನಿಮ್ಗೆ ಗೊತ್ತಿಲ್ಲ, ಏನೋ ಕೆಲವರಿಗೆ ಗೊತ್ತಿಲ್ಲ ಇ ಕೆ ವೈ ಸಿ ಇಷ್ಟು ಹೆಲ್ಪ್ ಮಾಡುತ್ತಾ, ಇ ಕೆ ವೈ ಸಿ ಮಾಡಿದರೆ, ಇ ಕೆ ವೈ ಸಿ ಮಾಡೋದ್ರಿಂದ ಇಷ್ಟು ಏನು ಒಳ್ಳೇದಾಗತ್ತಾ, ನಮ್ಗೆ ಹಣ ಬರುತ್ತಾ ಅಂತ. ಹಾಗಾಗಿ ನಾನು ಹೇಳುವಂಥದ್ದು ಇಷ್ಟೇ, ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಇಲ್ಲಿ. ನಾನು ಸಿಂಪಲಾಗಿ ಹೇಳುವಂಥದ್ದು. ಅದಕ್ಕೆ ಹೇಳುವಂಥದ್ದು, ದಯವಿಟ್ಟು ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ವೆರಿ ವೆರಿ ಇಂಪಾರ್ಟೆಂಟ್. ನೀವು ದಯವಿಟ್ಟು ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ನೀವು ಕೇಳೋದಾದರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಪಟ್ ಅಂತ ನೋಟಿಫಿಕೇಷನ್ ಬರುತ್ತೆ, ಒಂದು ವಿಚಾರ. ಎರಡನೇ ವಿಚಾರ, ನಾವು ಯಾವುದೇ ವಿಡಿಯೋ ಹಾಕಲಿ, ನಾವು ಆಲ್ಮೋಸ್ಟ್ ಹೇಳ್ಬೇಕಂತಂದರೆ ನಾವು ಯಾವುದೇ ವಿಡಿಯೋ ಹಾಕಲಿ ಖಂಡಿತವಾಗ್ಲೂ ಎಲ್ರಿಗೂ ನಾನು ಹೇಳುವಂಥದ್ದು, ಫಸ್ಟ್ ಆಫ್ ಆಲ್ ಮಾಹಿತಿ ನಿಮಗೆ ಸಿಗುತ್ತೆ. ಯಾರು ಫಸ್ಟ್ ನೋಡ್ತೀರ ಅವರಿಗೆ ಫಾರ್ the first, ಯಾರು ಫಸ್ಟ್ ನೋಡ್ತೀರಾ ಅಂತಂದರೆ ಫಸ್ಟ್ ಯಾರು ಬಂದು ನಮ್ಮ ಒಂದು ಚಾನಲ್ಗೆ ಜಾಯಿನ್ ಆಗ್ತೀರಾ, ಫಸ್ಟ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ಸಿಗ್ತೀರಾ ಅವರು, ಅಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಫಸ್ಟ್ ನೋಡ್ತೀರಾ, ಅವರು ಖಂಡಿತವಾಗ್ಲೂ ಹೊಸ ಹೊಸ ಮಾಹಿತಿಯನ್ನು ತಗೊಳ್ಬೋದು, ಹೊಸ ಹೊಸ ಮಾಹಿತಿಯನ್ನು ಪಡ್ಕೊಳ್ಬೋದು. ಫಸ್ಟ್ ಅಂತಲ್ಲ, ಯಾವಾಗಲೇ ಬಂದರೂ ನೀವು ಹೊಸ ಹೊಸ ಮಾಹಿತಿಯನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಸಿಗೋಣ, ಬಾಯ್.